ದಕ್ಷಿಣ ಕನ್ನಡದಲ್ಲಿ ಭಾರಿ ಮಳೆ ಆಗ್ತಾ ಇದೆ. ಹೀಗಾಗಿ ಮಂಗಳೂರಿನಲ್ಲಿ ಗುಡ್ಡ ಕುಸಿತು ಭಾರಿ ಅನಾಹುತ ಸಂಭವಿಸಿದೆ. ಮಂಗಳೂರಿನಲ್ಲಿ ಕರುಳು ಹಿಂಡುವಂತಹ ದೃಶ್ಯ. ಅವಶೇಷಗಳ ಅಡಿ ತಾಯಿ ಹಾಗೂ ಮಕ್ಕಳು ಸಿಕ್ಕಾಕೊಂಡಿದ್ದಾರೆ. ಅವರನ್ನ ರಕ್ಷಣೆ ಮಾಡುವಂತಹ ಕಾರ್ಯಾಚರಣೆ ನಿರಂತರವಾಗಿ ನಡೀತಾ ಇದೆ. ಗುಡ್ಡ ಕುಸಿದು ತಾಯಿ ಹಾಗೂ ಮಕ್ಕಳ ಮೇಲೆಯೇ ಮನೆ ಬಿದ್ದಿರೋದು. ಸಹಾಯಕ್ಕಾಗಿ ಪುಟ್ಟ ಮಕ್ಕಳು ಅಂಗಲಾಚ್ತಾ ಇದ್ದಾರೆ. ರಕ್ಷಣಾ ಕಾರ್ಯಾಚರಣೆ ನಿರಂತರವಾಗಿ ನಡೀತಾ ಇದೆ. ಸತತ 5 ಗಂಟೆಗಳಿಂದ ರಕ್ಷಣಾ ಕಾರ್ಯಾಚರಣೆಯನ್ನು ನಡೆಸಲಾಗ್ತಾ ಇದೆ. ಇಬ್ಬರು ಮಕ್ಕಳನ್ನ ಕೂಡ ತಾಯಿ ತಬ್ಬಿ ಹಿಡ್ಕೊಂಡು ಕಾಪಾಡ್ತಾ ಇದ್ದಾರೆ. ಗೋಡೆ ಕುಸಿದ್ರು ಕೂಡ ಮಕ್ಕಳ ರಕ್ಷಣೆಗೆ ತಾಯಿ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಮೇಲೆಯೇ ಬಿದ್ದಿದೆ, ಅಲ್ಲೇ ಮಕ್ಕಳು ಬಿದ್ಕೊಂಡಿರೋದನ್ನು ಕೂಡ ಬಿದ್ದಿರೋದನ್ನು ಕೂಡ ನಾವು ಗಮನಿಸಬಹುದು.
ಆಗಿರುವಂತದ್ದು ಅಡಿಭಾಗ.
ಮನ ಕಲಕುವಂತ ದೃಶ್ಯ. ಕಾರ್ಯಾಚರಣೆಯನ್ನು ನಡೆಸಲಾಗ್ತಾ ಇದೆ. NDRF ಹಾಗೂ SDRF ತಂಡಗಳು ನಿರಂತರವಾಗಿ ಕಾರ್ಯಾಚರಣೆಯನ್ನು ನಡೆಸ್ತಾ ಇದೆ. ಮಕ್ಕಳ ಮೇಲೆ ಮಣ್ಣು ಬೀಳದೇ ಇರೋ ರೀತಿಯಲ್ಲಿ ತಾಯಿ ಅಲ್ಲಿ ಪ್ರಯತ್ನವನ್ನ ಮಾಡ್ತಾ ಇರೋದು, ಮಕ್ಕಳನ್ನ ಕಾಪಾಡ್ತಾ ಇದ್ದಾರೆ. ಈ ಮೂರನ್ನು ಕೂಡ ರಕ್ಷಣೆ ಮಾಡೋದಕ್ಕೆ ನಿರಂತರವಾಗಿ ಪ್ರಯತ್ನಗಳು ನಡೀತಾ ಇದೆ. ಗುಡ್ಡ ಕುಸಿದು ನಡೆದಿರುವಂತಹ ದುರಂತ. ಬೆಳಗಿನ ಜಾವ ಸುಮಾರು 4 ಗಂಟೆಯ ಸುಮಾರಿಗೆ ಈ ಒಂದು ಘಟನೆ ಆಗಿದೆ. ಮನೆಯಲ್ಲಿ ಸುಮಾರು 6 ಜನ ಈ ಸಂದರ್ಭದಲ್ಲಿ ಇದ್ರು. ಇನ್ನೂ ಕೂಡ ಮನೆ ಒಳಗೆ ಸಿಲುಕಿಕೊಂಡಿರುವಂತಹ ಈ ತಾಯಿ ಹಾಗೂ ಇಬ್ಬರು ಮಕ್ಕಳನ್ನ ರಕ್ಷಣೆ ಮಾಡುವಂತಹ ಕಾರ್ಯಾಚರಣೆಯನ್ನ ನಡೆಸಲಾಗ್ತಾ ಇದೆ. ಅವಶೇಷಗಳ ಅಡಿಯಲ್ಲಿ ಸಿಕ್ಕಾಕೊಂಡಿದ್ದಾರೆ. ನಿರಂತರವಾಗಿ ಒಂದು ಕಡೆಯಲ್ಲಿ ಮಳೆ ಆಗ್ತಾ ಇದೆ. ಕಾರ್ಯಾಚರಣೆಗೂ ಕೂಡ ಕಷ್ಟ ಆಗ್ತಾ ಇದೆ. ಯಾವುದೇ ಅಪಾಯ ಆಗದೇ ಇರುವಂತಹ ರೀತಿಯಲ್ಲಿ ರಕ್ಷಣೆಯನ್ನ ಮಾಡಬೇಕಾಗಿರುವಂತಹ ಸವಾಲು ಕೂಡ ಇದೆ. ಇನ್ನು ಮಣ್ಣಿನಡಿ ಸಿಲುಕಿದ್ದ ಮಕ್ಕಳ ರಕ್ಷಣಾ ಕಾರ್ಯಾಚರಣೆ ನಡೀತಾ ಇದೆ. ಅವಶೇಷಗಳ ಅಡಿ ಸಿಲುಕಿದಂತ ಒಂದು ಮಗು ಮೃತಪಟ್ಟಿದೆ. ಅವಶೇಷಗಳ ಅಡಿಯಿಂದ ಮಗುವನ್ನ ಹೊರಗೆ ತೆಗೆದಿದ್ದಾರೆ ಸಿಬ್ಬಂದಿಗಳು. ಇಬ್ಬರು ಮಕ್ಕಳು ಸಿಕ್ಕಾಕೊಂಡಿದ್ರು. ತಾಯಿ ಜೊತೆಗೆ ಇಬ್ಬರು ಮಕ್ಕಳು ಸಿಕ್ಕಾಕೊಂಡಿದ್ರು. ಆದ್ರೆ ಆ ಇಬ್ಬರು ಮಕ್ಕಳ ಪೈಕಿ ಒಂದು ಮಗು ಮೃತಪಟ್ಟಿದೆ ಅಂತ ಗೊತ್ತಾಗ್ತಾ ಇದೆ. ಮಣ್ಣಿನ ಅಡಿ ಸಿಲುಕಿದಂತಹ ಮಕ್ಕಳ ಕಾರ್ಯಾಚರಣೆಯನ್ನ ನಡೆಸಲಾಗ್ತಾ ಇದೆ. ಒಂದು ಮಗು ಈ ಸಂದರ್ಭದಲ್ಲಿ ಪ್ರಾಣವನ್ನ ಕಳ್ಕೊಂಡಿದೆ ಅನ್ನುವಂಥ ಮಾಹಿತಿಗಳು ಬರ್ತಾ ಇದೆ. ಅವಶೇಷಗಳ ಅಡಿ ಸಿಲುಕಿಕೊಂಡಿದ್ದಂತಹ ಮಗುವನ್ನ ಸಿಬ್ಬಂದಿ ಹೊರಗೆ ತೆಗೆದಿದ್ದಾರೆ. ಒಂದು ಮಗು ಪ್ರಾಣವನ್ನ ಕಳ್ಕೊಂಡಿದೆ. ಮಕ್ಕಳ ರಕ್ಷಣಾ ಕಾರ್ಯಾಚರಣೆಯನ್ನ ನಡೆಸಲಾಗ್ತಾ ಇದೆ. ತಾಯಿ ಹಾಗೂ ಇಬ್ಬರು ಮಕ್ಕಳು ಸಿಕ್ಕಾಕೊಂಡಿದ್ರು. ಆದ್ರೆ ಈ ಪೈಕಿ ಒಂದು ಮಗು ಮೃತಪಟ್ಟಿದೆ.
ಮಣ್ಣಿನಡಿ ಸಿಲುಕಿದಂಥ ಮಕ್ಕಳನ್ನ ರಕ್ಷಣೆ ಮಾಡುವಂಥ ಕಾರ್ಯಾಚರಣೆಯಲ್ಲಿ ಒಂದು ಮಗು ಪ್ರಾಣವನ್ನ ಕಳ್ಕೊಂಡಿದೆ. ಇಬ್ಬರು ಮಕ್ಕಳನ್ನು ಕೂಡ ರಕ್ಷಣೆ ಮಾಡೋದಕ್ಕೆ ತಾಯಿ ತನ್ನ ಪ್ರಯತ್ನವನ್ನ ಅಲ್ಲೇ ಇಟ್ಕೊಂಡು ಮಾಡ್ತಾ ಇರುವಂಥದ್ದು ಮನ ಕಲಕುವಂತಿತ್ತು. ರಕ್ಷಣಾ ಸಿಬ್ಬಂದಿಗಳು ನಿರಂತರವಾಗಿ ಕಾರ್ಯಾಚರಣೆಯನ್ನು ನಡೆಸ್ತಾ ಇದ್ದಾರೆ. ಯಾಕಂತಂದ್ರೆ ಸಂಪೂರ್ಣವಾಗಿ ಗೋಡೆ ಅಲ್ಲಿ ಬಿದ್ದಿರೋದನ್ನ ಗಮನಿಸಬಹುದು. ಹಾಗಾಗಿ ರಕ್ಷಣಾ ಕಾರ್ಯ ಬಹಳ ಕಷ್ಟ ಇದೆ. ಇಂಥ ಸಂದರ್ಭದಲ್ಲಿ ಈಗ ರಕ್ಷಣಾ ಕಾರ್ಯಾಚರಣೆಯನ್ನು ನಡೆಸುವಂಥ ಸಂದರ್ಭದಲ್ಲಿ ಒಂದು ಮಗು ಮೃತಪಟ್ಟಿರೋದು ಕೂಡ ಗೊತ್ತಾಗಿದೆ. ಸಿಲುಕಿದಂತ ಒಂದು ಮಗು ಪ್ರಾಣವನ್ನ ಕಳ್ಕೊಂಡಿದೆ. ನೇರ ದೃಶ್ಯಾವಳಿಗಳನ್ನು ನೀವು ಗಮನಿಸ್ತಾ ಇದ್ದೀರಿ. ಅಲ್ಲಿ NDRF ಸಿಬ್ಬಂದಿಗಳು ಕಾರ್ಯಾಚರಣೆಯನ್ನ ನಡೆಸ್ತಾ ಇದ್ದಾರೆ. ರಕ್ಷಣಾ ಕಾರ್ಯಾಚರಣೆ ನಡೆಸಲಾಗ್ತಾ ಇದೆ. NDRF ಸಿಬ್ಬಂದಿಗಳು ರಕ್ಷಣಾ ಕಾರ್ಯಾಚರಣೆಯನ್ನ ನಡೆಸ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಒಂದು ಮಗು ಮೃತಪಟ್ಟಿದೆ ಅಂತ ಗೊತ್ತಾಗ್ತಾ ಇದೆ. ದೃಶ್ಯಗಳನ್ನು ನೀವು ಗಮನಿಸ್ತಾ ಇದ್ದೀರಿ. ಇದು ನೇರ ದೃಶ್ಯ. ಅವಶೇಷಗಳ ಅಡಿ ಸಿಲುಕಿದಂಥ ಒಂದು ಮಗು ಪ್ರಾಣವನ್ನ ಕಳ್ಕೊಂಡಿದೆ. ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಭರತ್. ಭರತ್, ಇದೀಗ ಒಂದು ಮಗು ಮೃತಪಟ್ಟಿದೆ ಅಂತ ಗೊತ್ತಾಗ್ತಾ ಇದೆ. ಇನ್ನು ತಾಯಿ ಹಾಗೂ ಮತ್ತೊಂದು ಮಗುವಿನ ಬಗ್ಗೆ ಏನು ಅಪ್ಡೇಟ್ ಸಿಗ್ತಾ ಇದೆ? ಅವರನ್ನ ರಕ್ಷಣೆ ಮಾಡಲಾಗಿದೆ ಹೇಗೆ ಭರತ್?
ಮಧುಕರ್, ಹೌದು, ಈಗಾಗಲೇ ಅಲ್ಲಿ 3 ಜನರ ರಕ್ಷಣಾ ಕಾರ್ಯಾಚರಣೆಯನ್ನೇನೋ NDRF team ಮಾಡ್ತಾ ಇತ್ತು. ಅದರಲ್ಲಿ ಒಂದು ಮಗು ಮೃತಪಟ್ಟಿರುವಂತದ್ದು. ಆ ಒಂದು ಮಗುವಿನ ಮೃತದೇಹವನ್ನು ಈಗಾಗಲೇ NDRF ನವರು ಮತ್ತು ಆರೋಗ್ಯ ಇಲಾಖೆ ಟೀಮ್ನವರು ತೆಗೆದುಕೊಂಡು ಆಂಬ್ಯುಲೆನ್ಸ್ ಬಳಿ ತೆಗೆದುಕೊಂಡು ಹೋಗಿದ್ದಾರೆ. ಯಾಕಂದ್ರೆ ಇಲ್ಲಿವರೆಗೂ ಆಂಬ್ಯುಲೆನ್ಸ್ ಬರೋದಿಲ್ಲ. ಸುಮಾರು ಒಂದು ಅರ್ಧ ಒಂದು ಕಿಲೋಮೀಟರ್ ವರೆಗೂ ಅವರು ಆಂಬ್ಯುಲೆನ್ಸ್ ಸ್ಟ್ರೆಚರ್ ನಲ್ಲಿ ಇಟ್ಕೊಂಡು ನಡ್ಕೊಂಡು ಹೋಗುವಂತ ಪರಿಸ್ಥಿತಿ ಇಲ್ಲಿರುವಂತದ್ದು. ಉಳಿದಂತೆ ಈಗ ಉಳಿದ ಒಂದು ಮಗು ಮತ್ತು ತಾಯಿಯ ರಕ್ಷಣಾ ಕಾರ್ಯಾಚರಣೆ ಮುಂದುವರೆದಿರುವಂತದ್ದು. ಬಹುತೇಕ ಅದು ಅಂತಿಮ ಹಂತದಲ್ಲಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಯಾಕಂದ್ರೆ ಅದು ಬಹಳ ಒಳಭಾಗದಲ್ಲಿ ಕಾರ್ಯಾಚರಣೆ ಆಗ್ತಾ ಇರುವಂತದ್ದು. ಆ ಜಾಗಕ್ಕೆ ಹೋಗ್ಲಿಕ್ಕೆ ಆಗದೇ ಇರುವಂತ ಒಂದು ರೀತಿಯಾದಂತಹ ಸಿಚುವೇಶನ್ ಇದೆ. ಆದ್ರೂ ಕೂಡ ಅಲ್ಲಿ ಆ ಕಾರ್ಯಾಚರಣೆಯನ್ನ ನಡೆಸ್ತಾ ಇದ್ದಾರೆ. ಆ ಒಂದು ಕಾರ್ಯಾಚರಣೆಗೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಮುಕ್ತಾಯ ಆಗಬಹುದು. ಸುತ್ತಲೂ ಜನ ನೆರೆದಿರುವಂತದ್ದು, ಪೊಲೀಸರು ಅವರನ್ನ ನಿಯಂತ್ರಣ ಮಾಡ್ಲಿಕ್ಕೂ ಕೂಡ ಒಂದಷ್ಟು ಇಲ್ಲಿ ಕಷ್ಟ ಆಗ್ತಾ ಇದೆ. ಆದ್ರೂ ಕೂಡ ಅದ್ರ ಜೊತೆಗೆ ಮಳೆ ಕೂಡ ಬರ್ತಾ ಇದೆ. ಈ ಮಳೆ ಬರುವಂತ ಸಿಚುವೇಶನ್ ಅಲ್ಲಿ ಮಳೆ ಬರುವಂತ ಹೆಚ್ಚಿನ ಮಳೆ ಸುರಿತಾ ಇರುವಂತ ಕಾರಣದಿಂದಾಗಿ ಆ ಭಾಗದಿಂದ ಮಣ್ಣು ಮಿಶ್ರಿತ ನೀರು ಕೂಡ ಹರಿದು ಬರುವಂತದ್ದು, ಇದು ಕೂಡ ಒಂದು ಹಂತಕ್ಕೆ ಸಮಸ್ಯೆ ಆಗಿರುವಂತದ್ದು ಕಾರ್ಯಾಚರಣೆಗೆ. ಆದ್ರೆ ಈಗ ಬಹುತೇಕವಾಗಿ ಕಾರ್ಯಾಚರಣೆ ಅಂತಿಮ ಹಂತದಲ್ಲಿದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಆ ಇಬ್ಬರನ್ನ ರಕ್ಷಣೆ ಮಾಡಿ ಬಹುತೇಕ ಆ ಇಬ್ಬರನ್ನ ರಕ್ಷಣೆ ಮಾಡುವಂತ ಸಾಧ್ಯತೆಗಳಿದೆ. ಯಾಕಂದ್ರೆ ಅವರು ಅವರಿಗೆ ಆಕ್ಸಿಜನ್ ಕೊಟ್ಟಿದ್ದಾರೆ. ಒಂದು ಮಗು ಮತ್ತು ತಾಯಿಗೆ ಆಕ್ಸಿಜನ್ ಅನ್ನ ಪೂರೈಕೆ ಮಾಡಿದ್ದಾರೆ. ಅವರ ಕಾಲು ಮತ್ತು ಅವರ ದೇಹದ ಭಾಗಗಳಿಗೆ ಕಲ್ಲುಗಳು ಬಿದ್ದು ಮಣ್ಣುಗಳು ಬಿದ್ದು ಒಂದಷ್ಟು ಗಾಯ ಆಗಿರ್ಬೋದು. ಹಾಗಾಗಿ ಅವರಿಗೆ ತಕ್ಷಣ ಪ್ರಾಥಮಿಕ ಚಿಕಿತ್ಸೆಯನ್ನ ಕೊಡಿಸಿ ಅವರನ್ನು ಆಸ್ಪತ್ರೆಗೆ ದಾಖಲಿಸಬೇಕಾಗುತ್ತೆ. ಆ ಕೆಲಸಗಳಿಗೆ ವೈದ್ಯಕೀಯ ಇಲಾಖೆಯ ಟೀಮ್ ಜಿಲ್ಲಾ ಆರೋಗ್ಯ ಅಧಿಕಾರಿಗಳ ನೇತೃತ್ವದಲ್ಲಿ ಇಲ್ಲಿ ತಯಾರಾಗಿ ನಿಂತಿದೆ. ಅಂತಿಮ ಹಂತದಲ್ಲಿ ಈಗಾಗಲೇ ಡ್ರಿಲ್ ಅಲ್ಲಿ ಕಟಿಂಗ್ ಮಿಷಿನ್ ಗಳನ್ನ, ಗ್ಯಾಸ್ ಕಟ್ಟರ್ ಗಳನ್ನ ಬಳಸಿ ಅದನ್ನ ಕಟ್ ಮಾಡುವಂತ ಕೆಲಸಗಳು ಆಗ್ತಾ ಇರುವಂತದ್ದು. ಹಾಗಾಗಿ ಯಾವುದೇ ಕ್ಷಣದಲ್ಲಿ ಅದನ್ನ ಅವರನ್ನ ಲಿಫ್ಟ್ ಅಲ್ಲಿಂದ ಎತ್ತಿಕೊಂಡು ಅವರನ್ನ ಸುರಕ್ಷಿತವಾಗಿ ತೆಗೆದುಕೊಂಡು ಹೋಗಬಹುದು ಅಂತ ಅನಿಸ್ತಾ ಇದೆ.
ಭರತ್, ಅಂದ್ರೆ ಅವರ ಕಂಡೀಷನ್ ಯಾವ ರೀತಿಯಾಗಿದೆ ಅಂತ ಏನಾದ್ರು ಗೊತ್ತಾಗ್ತಾ ಇದೆಯಾ? ಇಬ್ರು ಕೂಡ ಸೇಫ್ ಆಗಿದ್ದಾರಾ?
ಸದ್ಯಕ್ಕೆ ಮಗು ಮತ್ತು ತಾಯಿ ಒಂದು ಹಂತಕ್ಕೆ ಸೇಫ್ ಆಗಿದ್ದಾರೆ ಅನ್ನುವಂಥದ್ದು ಸಿಗ್ತಾ ಇರುವಂತ ಪ್ರಾಥಮಿಕ ಮಾಹಿತಿ. ಯಾಕಂದ್ರೆ ಅವರು ಅಡಿಭಾಗದಲ್ಲಿ ಸಿಲುಕು ಹಾಕೊಂಡಿರುವಂತದ್ದು, ಅವರಿಗೆ ಬೇಕಾದಂತಹ ಮೆಡಿಕಲ್ ಇದನ್ನ ಎಲ್ಲ ಸಪೋರ್ಟ್ಗಳನ್ನು ಇವರು ಆರೋಗ್ಯ ಇಲಾಖೆಯವರು ನೀಡಿದ್ದಾರೆ. ವೈದ್ಯರ ತಂಡ ಕ್ಷಣ ಕ್ಷಣಕ್ಕೂ ಕೂಡ ಅದನ್ನ ಪರೀಕ್ಷಿಸುವಂತದ್ದು ಮತ್ತು ಚೆಕ್ ಮಾಡುವಂತ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಹೀಗಾಗಿ ಅಲ್ಲಿ ಸದ್ಯಕ್ಕೆ ಸಿಕ್ಕುವ ಮಾಹಿತಿ ಪ್ರಕಾರ ಅವರಿಬ್ರು ಸುರಕ್ಷಿತ ಆಗಿದ್ದಾರೆ, ಒಂದು ಮಗು ಮೃತಪಟ್ಟಿದೆ. ಅದು ಒಂದು ಮಗು ಮತ್ತು ತಾಯಿ ಸುರಕ್ಷಿತ ಆಗಿದ್ದಾರೆ ಅನ್ನುವಂಥದ್ದು ಪ್ರೆಸೆಂಟ್ ಸಿಗ್ತಾ ಇರುವಂತ ಮಾಹಿತಿ. ಆದ್ರೆ ಅವರು ಹೊರಗಡೆ ಬಂದ ತಕ್ಷಣ ಅವರ ಮೆಡಿಕಲ್ ಕಂಡೀಷನ್, ಅವರ ಆರೋಗ್ಯದ ಸ್ಥಿತಿಗತಿಗಳು ಹೇಗಿದೆ ಅನ್ನುವಂಥದ್ದನ್ನು ನೋಡಬೇಕಾಗುತ್ತೆ. ಅದನ್ನ ಪರೀಕ್ಷೆ ಮಾಡ್ಲಿಕ್ಕೆ ಅಲ್ಲೂ NDRF team ನ ಜೊತೆಗೆ ಒಬ್ರು ವೈದ್ಯರಿದ್ದಾರೆ ಮತ್ತು ಬೇರೆ ಆರೋಗ್ಯ ಇಲಾಖೆಗೆ ಸಂಬಂಧಪಟ್ಟಂತ ಸಿಬ್ಬಂದಿ ಕೂಡ ಅಲ್ಲಿ ಇರುವಂತದ್ದು. ಹಾಗಾಗಿ ಯಾವುದೇ ಕ್ಷಣದಲ್ಲಿ ಅದನ್ನ ರಕ್ಷಿಸಿ ಮೇಲುಗಡೆ ತೆಗೆದುಕೊಂಡು ಹೋಗಬಹುದು. ಹೋದ ತಕ್ಷಣ ಅವರನ್ನ ಹೈ ಆಗಿ ಒಂದು ಹೆಚ್ಚು ತೀವ್ರ ನಿಗಾ ಘಟಕದಲ್ಲಿ ಅವರಿಗೆ ಚಿಕಿತ್ಸೆಯನ್ನು ಕೊಡಿಸಬೇಕಾಗುತ್ತೆ. ಅದಕ್ಕೆ ಆಸ್ಪತ್ರೆಗಳಲ್ಲೂ ಕೂಡ ಎಲ್ಲ ತಯಾರಿಗಳನ್ನ ಮಾಡಲಾಗಿದೆ. ಆಸ್ಪತ್ರೆಗಳಲ್ಲೂ ಕೂಡ ಬೆಡ್ಗಳನ್ನು ಮೀಸಲಿಟ್ಟು ಅವರಿಗೆ ಎಲ್ಲ ರೀತಿಯಾದಂತಹ ತಯಾರಿಗಳನ್ನ ಅಲ್ಲಿ ಸಿದ್ಧವಾಗಿ ಇಡಲಾಗಿದೆ. ಅಲ್ಲಿ ನುರಿತ ವೈದ್ಯರ ತಂಡವು ಕೂಡ ಮಂಗಳೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ಸಿದ್ಧವಾಗಿ ಕೂತಿದೆ. ಹಾಗಾಗಿ ಇವರನ್ನ ಯಾವುದೇ ಕ್ಷಣದಲ್ಲಿ ಅವರನ್ನ ತೆಗೆದುಕೊಂಡು ಬಂದ ತಕ್ಷಣ ಅವರನ್ನ ಅಲ್ಲಿಂದ ಆಂಬ್ಯುಲೆನ್ಸ್ ನಲ್ಲಿ ಹಾಕಿ ಅವರನ್ನ ಕರ್ಕೊಂಡು ಹೋಗ್ಬೋದು.
ಭರತ್, ನಾವು ದೃಶ್ಯಗಳಲ್ಲೂ ಕೂಡ ಗಮನಿಸ್ತಾ ಇದ್ವಿ, ಅಂದ್ರೆ ಒಂದು ಮಗು ಆಕ್ಟಿವ್ ಆಗಿರೋದನ್ನ ಕೂಡ ಗಮನಿಸ್ತಾ ಇದ್ವಿ. ಅಂದ್ರೆ ಈ ರೀತಿಯಾಗಿ ಘಟನೆ ಆದಂತಹ ಸಂದರ್ಭದಲ್ಲಿ ಆ ಮಗು ಮೃತಪಟ್ಟಿರುವಂತಹ ಸಾಧ್ಯತೆ ಇದ್ದಂಗಿದೆ ಅಲ್ವಾ ಭರತ್?
ಖಂಡಿತ ಮಧುಕರ್, ಯಾಕಂದ್ರೆ ಆ ವಿಡಿಯೋದಲ್ಲಿ ನಾವು ನೋಡ್ತಾ ಇರುವಂತ ಸಂದರ್ಭದಲ್ಲಿ ಬಹಳ ಒಂದು ಕರುಣಾಜನಕವಾದಂತ ದೃಶ್ಯ ಅದು. ಯಾಕಂದ್ರೆ ಅದರಲ್ಲಿ ತಾಯಿ ಒಂದು ಮಗುವನ್ನ ರಕ್ಷಣೆ ಮಾಡ್ಲಿಕ್ಕೆ ಹೋಗುವಂತದ್ದು. ಸಹಜವಾಗಿ ಅವರು ರಾತ್ರಿ ಮಲಗುವಾಗ ಆ ತಾಯಿ ಇಬ್ಬರು ಮಕ್ಕಳ ಜೊತೆಗೆ ಅವರನ್ನ ಅಪ್ಪಿಕೊಂಡು ಮಲಗುವಂತದ್ದು. ಆ ಸಂದರ್ಭದಲ್ಲಿ ನಿರೀಕ್ಷೆಯಲ್ಲಿ ಇರ್ಲಿಲ್ಲ ಅಂತ ಊಹೆ ಕೂಡ ಇರ್ಲಿಲ್ಲ. ರಾತ್ರಿಯ ಹೊತ್ತು ಈ ರೀತಿಯಾಗಿ ಮಳೆ ಸುರಿಯುತ್ತೆ, ಮಳೆ ಸುರಿದಾಗ ಮೇಲಿಂದ ಆ ರೀತಿಯಾಗಿ ಗುಡ್ಡ ಕುಸಿದು ಬೀಳಬಹುದು ಅನ್ನುವಂತಹ ಯಾವುದೇ ಒಂದು ನಿರೀಕ್ಷೆ ಕೂಡ ಅವರಲ್ಲಿ ಇರ್ಲಿಲ್ಲ. ಆದ್ರೆ ಆ ಒಂದು ನಿರೀಕ್ಷೆ ಹುಸಿಯಾಗಿದೆ. ಈ ರೀತಿಯಾಗಿ ಒಂದು ಗುಡ್ಡ ಏಕಾಏಕಿಯಾಗಿ ಕುಸಿದು ಬಿದ್ದಂತ ಪರಿಣಾಮ ಅದೊಂದು ಅಪಾಯ ಸಂಭವಿಸಿರುವಂತದ್ದು. ಮತ್ತು ಈ ಒಂದು ಕಾರಣದಿಂದಾಗಿ ಈಗಾಗಲೇ ಎರಡು ಜೀವಗಳು ಹೋಗಿದೆ. ಒಂದು ಪ್ರೇಮ ಪೂಜಾರಿ ಅವರು ಸತ್ತಿದ್ದಾರೆ, ತೀರಿ ಮೃತಪಟ್ಟಿದ್ದಾರೆ. ಅದರ ಜೊತೆಗೆ ಒಂದು ಮಗು ಮೃತಪಟ್ಟಿರುವಂತದ್ದು. ಇದು ಬಹಳ ಒಂದು ನೋವಿನ ಸಂಗತಿ. ಈಗ SDRF ನ ಟೀಮ್ ಇಬ್ಬರನ್ನ ರಕ್ಷಿಸುವಂತಹ ಕೆಲಸದಲ್ಲಿ ನಿರತವಾಗಿದೆ.
ಎಲ್ಲರ ಪ್ರಾರ್ಥನೆ ಒಂದೇ, ಎಲ್ಲರ ಪ್ರಾರ್ಥನೆ ಒಂದೇ. ಆ ತಾಯಿ ಮಗು, ಆ ಇಬ್ಬರು ಈಗ ಒಳಗಡೆ ಸಿಲುಕಿರುವಂತಹ ಇಬ್ಬರು ತಾಯಿ ಮಗು ಜೀವಂತವಾಗಿ ಬರಲಿ ಹೊರಗಡೆ. ಅವರಿಗೆ ಬೇಕಾದಂತ ಎಲ್ಲ ಸಪೋರ್ಟ್ ಗಳನ್ನ ಕೊಡ್ಲಿಕ್ಕೆ ಜಿಲ್ಲಾಡಳಿತ ತಯಾರಾಗಿದೆ. ಆರೋಗ್ಯ ಇಲಾಖೆಯ ಟೀಮ್ ಇದೆ, ಖಾಸಗಿ ಆಸ್ಪತ್ರೆ ವೈದ್ಯರ ಟೀಮ್ ಇದೆ. ಅಲ್ಲಿ ತೆಗೆದುಕೊಂಡು ಹೋಗಿ ಪ್ರಾಥಮಿಕ ಚಿಕಿತ್ಸೆಯನ್ನ ಇಲ್ಲಿ ಇವರಿಗೆ ಈಗ ತಕ್ಷಣಕ್ಕೆ ಕೊಟ್ಟು ಉಳಿದಂತ ಎಲ್ಲ ಪ್ರಾಥಮಿಕ ಚಿಕಿತ್ಸೆ ಎಲ್ಲ ಆರೋಗ್ಯದ ಮೆಡಿಕಲ್ ಸಪೋರ್ಟ್ ಅನ್ನ ಕೊಡ್ಲಿಕ್ಕೆ ಟೀಮ್ ರೆಡಿಯಾಗಿ ನಿಂತಿರುವಂತದ್ದು. ಹಾಗಾಗಿ ಎಲ್ಲರ ಪ್ರಾರ್ಥನೆ, ಇಲ್ಲಿ ನೆರೆದಿರುವಂತಹ ಸ್ಥಳೀಯರು, ಇಲ್ಲಿನ ಸಾರ್ವಜನಿಕರು, ಜಾತಿ ಮತ ಧರ್ಮದ ಹಂಗಿಲ್ಲದೆ ಎಲ್ಲರೂ ಕೂಡ ಇಲ್ಲಿಗೆ ಬಂದಿದ್ದಾರೆ. ಇಲ್ಲಿ ಬೆಳಗ್ಗಿನಿಂದಲೂ ಕೂಡ ಆ ಒಂದು ಕಾರ್ಯಾಚರಣೆಯಲ್ಲಿ ತೊಡಗಿದ್ದಾರೆ. ಆ ಕಾರ್ಯಾಚರಣೆ ಯಾಕಂದ್ರೆ ಒಂದು ಇಲಾಖೆ ಎಷ್ಟರ ಮಟ್ಟಿಗೆ ಅವರ ಕಾರ್ಯವನ್ನ ನಿರ್ವಹಿಸ್ತಾ ಇರ್ತಾರೋ ಸ್ಥಳೀಯರಿಗೆ ಆ ನೆಲದ ಮಣ್ಣಿನ ಆಳ ಅಗಲಗಳು ಗೊತ್ತಿರುತ್ತೆ. ಹಾಗಾಗಿ ಸ್ಥಳೀಯರ ಸಹಕಾರದ ಹೊರತಾಗಿ ಯಾವುದೇ ಕಾರ್ಯಾಚರಣೆಗಳು ಸಾಧ್ಯ ಇಲ್ಲ. ಹಾಗಾಗಿ ಆ ಕಾರ್ಯಾಚರಣೆಯನ್ನು ಅವರು ನಿರಂತರವಾಗಿ ಮಾಡ್ತಾ ಇದ್ದಾರೆ. ಕಾರ್ಯಾಚರಣೆ ಇನ್ನೂ ಕೂಡ ಮುಂದುವರೆದಿದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ರಕ್ಷಣಾ ಕಾರ್ಯಾಚರಣೆ ಆಗಬಹುದು. ಆದ್ರೆ ಇಲ್ಲಿ ಗಮನಿಸಬೇಕಾದಂತದ್ದು ಮಳೆ ಮತ್ತೆ ಏಕಾಏಕಿಯಾಗಿ ಮಳೆ ದೊಡ್ಡ ಮಟ್ಟದಲ್ಲಿ ಸುರಿತಾ ಇರುವಂತದ್ದು. ಮಳೆ ಸುರಿದಾಗ ಅಲ್ಲಿ ಮತ್ತೆ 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 ಅಡಚಣೆಗಳಾಗುವಂಥದ್ದು. ಈ ಅಡಚಣೆಗಳನ್ನ ಮೀರಿ, ಈ ಅಡಚಣೆಗಳನ್ನ ದಾಟಿ ಈ ಕಾರ್ಯಾಚರಣೆಗಳನ್ನ ಮಾಡಬೇಕು. ಇಂತಹ ಕಾರ್ಯಾಚರಣೆಗಳ ಸಂದರ್ಭದಲ್ಲಿ ಪ್ರತಿ ಬಾರಿಯೂ ಕೂಡ ಕರಾವಳಿ ಇಂತಹ ಘಟನೆಗಳಿಗೆ ಪ್ರತಿ ವರ್ಷವೂ ಸಾಕ್ಷಿ ಆಗುತ್ತೆ. ಇದೇ ಉಳ್ಳಾಲ ತಾಲೂಕಿನಲ್ಲಿ ಕಳೆದ ಬಾರಿ ಕುತ್ತಾರು ಅನ್ನುವಂಥ ಜಾಗದಲ್ಲಿ ಇದೇ ರೀತಿಯಾಗಿ ಗುಡ್ಡ ಕುಸಿದಿತ್ತು, ಅಲ್ಲಿ ಮೃತಪಟ್ಟಿದ್ರು. ಆ ಕಾನೂನುಗಳೇನಿದೆಯೋ, ನಿಯಮಗಳೇನಿದೆಯೋ ಅದು ಪಾಲನೆಗಳಾಗ್ತಾ ಇಲ್ಲ. ಕೆಲವೊಮ್ಮೆ ಜಿಲ್ಲಾಡಳಿತ, ಜಿಲ್ಲಾಧಿಕಾರಿಗಳು, ತಹಸೀಲ್ದಾರರು, ಕಂದಾಯ ಇಲಾಖೆಯವರು ಹೇಳ್ತಾರೆ ನಾವು ಅವರಿಗೆ ಸೂಚನೆ ಕೊಟ್ಟಿದ್ವಿ, ಆದ್ರೆ ಆ ಎಲ್ಲ ಸೂಚನೆಗಳನ್ನ ಅವರು ಗಾಳಿಗೆ ತೂರ್ತಾರೆ. ನಾವು ಎದ್ದು ಹೋಗಿ ಎದ್ದು ಹೋಗಿ ಅನ್ನುವಂಥದ್ದನ್ನ ಹೇಳಿದ್ರು ಕೂಡ ಅವರು ಅಲ್ಲಿಂದ ಹೋಗುವಂತ ಕೆಲಸಗಳನ್ನ ಮಾಡೋದಿಲ್ಲ. ಆದ್ರೆ ಒಂದು ಆಡಳಿತ ವ್ಯವಸ್ಥೆಯ ಗಮನದಲ್ಲಿ ಇರಬೇಕು. ಒಂದು ಆಡಳಿತ ವ್ಯವಸ್ಥೆ ಕಾನೂನು ಪ್ರಯೋಗದ ಮೂಲಕವಾದ್ರೂ ಅವರನ್ನ ಅಲ್ಲಿಂದ ಎಬ್ಬಿಸುವಂತ ಕೆಲಸಗಳನ್ನ ಮಾಡಬೇಕಾಗುತ್ತೆ. ಇಂಥದ್ದನ್ನ ಮಾಡದೇ ಇದ್ದಾಗ ಸಹಜವಾಗಿ ಈ ರೀತಿಯ ಅನಾಹುತಗಳಿಗೆ ಜೀವಗಳು ಬಲಿಯಾಗುವಂತದ್ದು ಕರಾವಳಿಗೆ ಇದು ಹೊಸತಲ್ಲ. ಈ ಹಿಂದೆಯೂ ಕೂಡ ಈ ರೀತಿಯಾಗಿ ಆಗಿತ್ತು. ಆದ್ರೆ ಪ್ರತಿ ಬಾರಿ ಆದಾಗ್ಲೂ ಕೂಡ ಎಚ್ಚೆತ್ತುಕೊಳ್ಳುವಂಥದ್ದು ಅಥವಾ ಆ ವಿಚಾರದಲ್ಲಿ ಗಮನ ಹರಿಸುವಂತದ್ದು ಅಥವಾ ಅದನ್ನ ಬಹಳ ಗಂಭೀರವಾಗಿ ತೆಗೆದುಕೊಳ್ಳುವಂತ ನಿಟ್ಟಿನಲ್ಲಿ ಸ್ಥಳೀಯ ಆಡಳಿತಗಳು ನಿಜಕ್ಕೂ ಕೂಡ ಗಮನ ಹರಿಸಿದಂತೆ ಕಾಣ್ತಾ ಇಲ್ಲ. ಇನ್ನು ಡೇಂಜರ್ ಸ್ಪಾಟ್ ಗಳನ್ನು ಗುರುತಿಸುವಂತ ಕಾರ್ಯಗಳು ಕಳೆದ ಹಲವು ವರ್ಷಗಳಿಂದ ಇಲ್ಲಿ ಆಗಿತ್ತು. ಗುರುಪುರದಲ್ಲಿ ಘಟನೆ ಆದಾಗಲೂ ಡೇಂಜರ್ ಸ್ಪಾಟ್ ಗಳನ್ನು ಜಿಲ್ಲಾಧಿಕಾರಿಗಳು ಗುರುತಿಸಿ ಅನ್ನುವಂಥದ್ದನ್ನ ಹೇಳಿದ್ರು. ಆದ್ರೆ ಈ ಸ್ಥಳೀಯ ಆಡಳಿತ ವ್ಯವಸ್ಥೆಗಳಲ್ಲಿ ಜಿಲ್ಲಾ ಪಂಚಾಯತ್, ಗ್ರಾಮ ಪಂಚಾಯತ್ ನ PDOಗಳು ಏನ್ ಮಾಡ್ತಾ ಇದ್ದಾರೆ, ಆ ವಿಲೇಜ್ ಅಕೌಂಟೆಂಟ್ ಗಳು ಏನ್ ಮಾಡ್ತಾ ಇದ್ದಾರೆ, ರೆವಿನ್ಯೂ ಟೀಮ್ಗಳು ಏನ್ ಮಾಡ್ತಾ ಇದೆ, ವರ್ಷ ಪೂರ್ತಿ ಕೆಲಸ ಮಾಡುವಂತವರು ಮಳೆಗಾಲಕ್ಕೆ ಮೊದಲು ಒಂದೆರಡು ಮೀಟಿಂಗ್ ಗಳನ್ನು ತಗೊಳ್ತಾರೆ, ಜಿಲ್ಲಾಧಿಕಾರಿಗಳು ಮೀಟಿಂಗ್ ತಗೊಳ್ತಾರೆ, ಕಂದಾಯ ಸಚಿವರು ಮೀಟಿಂಗ್ ತಗೊಳ್ತಾರೆ, ಉಸ್ತುವಾರಿ ಸಚಿವರು ಮೀಟಿಂಗ್ ಗಳನ್ನು ತಗೊಳ್ತಾರೆ. ಹೀಗೆ ನಿರಂತರ ಮೀಟಿಂಗ್ಗಳು ಆಗುತ್ತೆ ವಿನಃ ಅವರು ಯಾಕೆ ಈ ರೀತಿಯಾದಂತ ಜಾಗಗಳನ್ನ ಗುರುತಿಸುವಂತ ಕೆಲಸಗಳನ್ನ ಮಾಡೋದಿಲ್ಲ. ಅಂದ್ರೆ ಮಳೆ ಬಂದ ನಂತರ ಅದನ್ನ ನಿಭಾಯಿಸುವ ಕಾರ್ಯದಲ್ಲಷ್ಟೇ ತೊಡಗ್ತಾರೆ ವಿನಃ ಮಳೆ ಬರುವ ಮೊದಲು, ಮಳೆ ಸುರಿಯುವ ಮೊದಲು ಅಂತಹ ಜಾಗಗಳಿಗೆ ಭೇಟಿ ಕೊಟ್ಟು ಅಂತಹ ಡೇಂಜರ್ ಸ್ಪಾಟ್ ಗಳನ್ನ ಗುರುತಿಸಿ ಅಲ್ಲಿ ಅವರಿಗೆ ನೋಟಿಸ್ ಕೊಟ್ಟು, ನೋಟಿಸ್ ಕೊಟ್ಟಾಗಲೂ ಹೇಳದಿದ್ರೆ ಅವರಿಗೆ ಕಾನೂನಿನ ಮೂಲಕ ಅವರನ್ನು ಎದುರಿಸುವಂತ ಕೆಲಸಗಳನ್ನ ಮಾಡಿದ್ರೆ ಇಲ್ಲಿ ಖಂಡಿತವಾಗ್ಲೂ ಜೀವಗಳು ಉಳಿಬಹುದು. ಆದ್ರೆ ಅಧಿಕಾರಿ ವರ್ಗ ಒಂದಷ್ಟು ಆ ನಿದ್ದೆಗೆ ಜಾರದಂತೆ ಕಾಣ್ತಾ ಇದೆ. ಇದರ ಪರಿಣಾಮ ಈ ರೀತಿಯಾದಂತಹ ಘಟನೆಗಳು ಆಗ್ತಾ ಇರೋದು ಅನ್ನೋದಕ್ಕೆ ಬೇರೆ ಸಾಕ್ಷ್ಯಗಳು ಬೇಕಿಲ್ಲ.
ಭರತ್, ಅಂದ್ರೆ ಈಗ ಕಾರ್ಯಾಚರಣೆ ನಡೀತಾ ಇದೆ. ಈ ತಾಯಿ ಹಾಗೂ ಮಗು ಇವರನ್ನು ಹೊರತುಪಡಿಸಿದ ಒಳಗೆ ಯಾರಾದ್ರೂ ಇದ್ದಾರಾ? ಅವ್ರ ಬಗ್ಗೆ ಏನಾದರೂ ಅಪ್ಡೇಟ್ಗಳು ಭರತ್?
ಇಲ್ಲ ಇಲ್ಲ ಮಧುಕರ್, ಒಟ್ಟು ಇಡೀ ಮನೆಯಲ್ಲಿ ಇದ್ದಂಥದ್ದೇ 6 ಜನ. ಆಗ್ಲೇ ಒಬ್ರು ಹೇಳಿದ್ರು, ಈ ತಾಯಿ ಮಗು ಕೂಡ ಅವರು ತವರು ಮನೆಯಲ್ಲಿ ಒಂದ್ 2 ದಿನಗಳ ಹಿಂದಷ್ಟೇ ಈ ಮನೆಗೆ ಗಂಡನ ಮನೆಗೆ ಬಂದಿದ್ರು ಅನ್ನುವಂಥದ್ದು. ಹಾಗಾಗಿ ತಾಯಿ ಮಗು ಮಕ್ಕಳು ಬೇರೆ ಒಂದು ರೂಮ್ ನಲ್ಲಿ ಮಲಗಿದ್ರು. ಸಹಜವಾಗಿ ಅದು ಬಿದ್ದಂತ ಸಂದರ್ಭದಲ್ಲಿ ಆ ಸೀತಾರಾಮ, ಆ ಮಕ್ಕಳ ತಂದೆ ಸೀತಾರಾಮ ಏನಿದ್ದಾರೆ ಅವರು ಹೊರಗಡೆ ಓಡಿದ್ದಾರೆ. ಹಾಗಾಗಿ ಅವರು ಬದುಕುಳಿದಿದ್ದಾರೆ. ಅದರ ಜೊತೆಗೆ ಅವರ ಸೀತಾರಾಮರ ತಂದೆ ಕಾಂತಪ್ಪ ಪೂಜಾರಿ ಓಡೋಗುವ ಪ್ರಯತ್ನದ ಮಧ್ಯೆ ಅವರ ಕಾಲಿಗೆ ಮುರಿದು ಕಾಲಿಗೆ ಗಾಯ, ಮಣ್ಣು ಬಿದ್ದು ಕಾಲಿಗೆ ಮನೆ ಕುಸಿದು ಬಿದ್ದು ಅವರ ಕಾಲಿಗೆ ಗಾಯ ಆಗಿರುವಂತದ್ದು. ಅವರನ್ನು ಕೂಡ ಈಗ ತೀವ್ರ ನಿಗಾ ಘಟಕದಲ್ಲಿಟ್ಟು ಚಿಕಿತ್ಸೆಯನ್ನ ಕೊಡಿಸಲಾಗ್ತಾ ಇದೆ. ನಮಗೆ ಸಿಕ್ಕ ಮಾಹಿತಿ ಪ್ರಕಾರ ಅವರ ಕಾಲಿನ ಒಂದು ಸರ್ಜರಿ ಆಗ್ತಾ ಇದೆ ಅನ್ನುವಂಥದ್ದು. ಇದು ಇಬ್ಬರು ಆಯ್ತು. ಇನ್ನು ಮೂರನೇ ಅವರು ಕಾಂತಪ್ಪ ಪೂಜಾರಿ ಅವರ ಪತ್ನಿ ಪ್ರೇಮ ಪೂಜಾರಿ ಅವರ ಮೃತದೇಹ ಆ ಒಂದು ಜಾಗದಲ್ಲೇ ಇದೆ. ಅವರು ಮೃತಪಟ್ಟಿರುವಂತದ್ದು ಬೆಳಿಗ್ಗೆ 8:30 ಗಂಟೆಗೆ ಅದು ಆಲ್ಮೋಸ್ಟ್ ಗೊತ್ತಾಗಿತ್ತು ನಮಗೂ ಕೂಡ. ಆ ಉಳಿದಂತೆ ಇದ್ದದ್ದು 3 ಜನ, ಅಶ್ವಿನಿ ಮತ್ತು ಅವರ ಇಬ್ಬರು ಮಕ್ಕಳು. ಆ ಇಬ್ಬರು ಮಕ್ಕಳ ಆ ದೃಶ್ಯಗಳಲ್ಲಿ ನಾವು ನೋಡ್ಬೋದು. ಆ ಒಂದು ಮಗು ಮತ್ತು ತಾಯಿ ಬಹಳ ಸ್ಪಷ್ಟವಾಗಿ ಕಾಣಿಸ್ತಾರೆ. ಇನ್ನೊಂದು ಮಗುವಿನ ವಿಚಾರದಲ್ಲಿ ಆಗಲೇ ಬಹುತೇಕ ಎಲ್ಲರೂ ಒಂದು ರೀತಿಯಾದಂತಹ ಧೈರ್ಯವನ್ನ ಬಿಟ್ಟಿದ್ರು, ಆ ಮಗು ಬದುಕುಳಿಯುವ ಸಾಧ್ಯತೆ ಕಡಿಮೆ ಇದೆ ಅನ್ನುವಂಥದ್ದು. ಈಗ ಬಹುತೇಕ ಆ ಒಂದು ಮಗುವಿನ ಮೃತದೇಹವನ್ನು ತೆಗೆದುಕೊಂಡು ಹೋಗಿದ್ದಾರೆ. ಈಗ ನಿರೀಕ್ಷೆ ಇರುವಂತದ್ದು ಆ ಇಬ್ಬರ ಮೇಲೆ. ದೇವರ ದಯೆಯಿಂದ ಬಹುತೇಕ ಅವರು ಬದುಕಿ ಬರುವಂತದ್ದು ಸಾಧ್ಯತೆಗಳಿದೆ. ಯಾಕಂದ್ರೆ ಅಲ್ಲಿಗೆ ಎಲ್ಲ ರೀತಿಯಾದಂತಹ ವೈದ್ಯಕೀಯ ಸಪೋರ್ಟ್ ಕೊಟ್ಟಿದ್ದಾರೆ, ಎಲ್ಲ ರೀತಿಯಾದಂತಹ ವ್ಯವಸ್ಥೆಗಳನ್ನ ಮಾಡಿದ್ದಾರೆ. ಅವರನ್ನ ಹೊರಗಡೆ ತಂದ ತಕ್ಷಣ ಅವರನ್ನ ತೆಗೆದುಕೊಂಡು ಹೋಗಲಿಕ್ಕೆ ಆಂಬ್ಯುಲೆನ್ಸ್ ಕೂಡ ಸಿದ್ಧವಾಗಿದೆ. ವೈದ್ಯರ ತಂಡ ಕೂಡ ಆಯಾ.
ಹಾಗೆ ಸಂಪರ್ಕದಲ್ಲಿರಿ ಭರತ್. ಇದೀಗ ಮೃತಪಟ್ಟಿರುವಂತಹ ಮಗುವಿನ ಮೃತದೇಹವನ್ನ ಗಮನಿಸ್ತಾ ಇದ್ರಿ. ಅಲ್ಲಿ 3 ವರ್ಷದ ಮಗು ಆರ್ಯನ್ ಮೃತಪಟ್ಟಿದೆ. 3 ಜನ ಅಲ್ಲಿ ಸಿಲುಕಿಕೊಂಡಿದ್ರು, ಅಂದ್ರೆ ಒಂದು ತಂಡಿದ್ರು, ಅದರಲ್ಲಿ ಒಂದು ಮಗು ಮೃತಪಟ್ಟಿದೆ. 3 ವರ್ಷದ ಮಗು ಆರ್ಯನ್ ಪ್ರಾಣವನ್ನ ಕಳ್ಕೊಂಡಿದೆ. ಹೀಗಾಗಿ ಈ ಘಟನೆಯಲ್ಲಿ ಈಗ ಒಟ್ಟು 2 ಜೀವಗಳು ಬಲಿಯಾಗಿದೆ. ಒಂದು ಪ್ರೇಮ ಪೂಜಾರಿ ಅವರು ಮೃತಪಟ್ಟಿದ್ದಾರೆ, ಇನ್ನೊಂದು ಮತ್ತೊಂದು ಮಗು, ತಾಯಿ ಹಾಗೂ ಇಬ್ಬರು ಮಕ್ಕಳು ಅಲ್ಲಿ ಸಿಕ್ಕಾಕೊಂಡಿದ್ರಲ್ಲ, ಸೊ ಅದರಲ್ಲಿ ಒಂದು ಮಗು ಮೃತಪಟ್ಟಿದೆ. ಅದರ ಮೃತದೇಹವನ್ನ ಹೊರಗೆ ತೆಗೆಯಲಾಗಿದೆ. ಆ ದೃಶ್ಯಗಳನ್ನು ನೀವು ಗಮನಿಸ್ತಾ ಇದ್ದೀರಿ. ಮಣ್ಣಿನಡಿ ಸಿಲುಕಿದ್ದಂತಹ ತಾಯಿ ಹಾಗೂ ಮಕ್ಕಳ ರಕ್ಷಣಾ ಕಾರ್ಯಾಚರಣೆ ನಡೀತಾ ಇದೆ. ಒಂದು ಮಗು ಅದರಲ್ಲಿ ಪ್ರಾಣವನ್ನ ಕಳ್ಕೊಂಡಿದೆ. ಅದರ ಮೃತದೇಹವನ್ನ ಈಗ ಹೊರತೆಗೆಯಲಾಗಿದೆ. ಸಿಬ್ಬಂದಿಗಳು ಹೊರತೆಗೆದಿದ್ದಾರೆ. ಇಬ್ಬರು ಇನ್ನೂ ಕೂಡ ಅಲ್ಲೇ ಸಿಕ್ಕಾಕೊಂಡಿದ್ದಾರೆ. ಅವರನ್ನ ರಕ್ಷಣೆ ಮಾಡುವಂತಹ ಕಾರ್ಯಾಚರಣೆಯನ್ನ ನಡೆಸಲಾಗ್ತಾ ಇದೆ. ರಕ್ಷಣಾ ಕಾರ್ಯಾಚರಣೆ ಇನ್ನೂ ಕೂಡ ಮುಂದುವರೆದಿದೆ. ಆ ಸಂದರ್ಭದ ದೃಶ್ಯಗಳನ್ನು ನೀವು ಗಮನಿಸಬಹುದು. 3 ವರ್ಷದ ಮಗು ಆರ್ಯನ್ ಮೃತದೇಹವನ್ನ ಅಲ್ಲಿಂದ ಹೊರತೆಗೆಯುವಲ್ಲಿ ಯಶಸ್ವಿಯಾಗಿದ್ದಾರೆ. ತಾಯಿ ಹಾಗೂ ಮಗುವಿನ ಆ ಇಬ್ಬರನ್ನು ಕೂಡ ರಕ್ಷಣೆ ಮಾಡುವಂತಹ ಕಾರ್ಯಾಚರಣೆ ಇನ್ನೂ ಕೂಡ ನಡೀತಾ ಇದೆ. ಬಹಳ ಕಠಿಣ ಒಂದು ಪ್ರದೇಶದಲ್ಲಿ ಅವರು ಸಿಕ್ಕಾಕೊಂಡಿದ್ದಾರೆ. NDRF ಸಿಬ್ಬಂದಿಗಳು ಅವರನ್ನ ರಕ್ಷಣೆ ಮಾಡುವಂತ ಕಾರ್ಯಾಚರಣೆಯನ್ನ ನಿರಂತರವಾಗಿ ನಡೆಸ್ತಾ ಇದ್ದಾರೆ. ಮೊಂಟೆಪದವಿನಲ್ಲಿ ನಡೆದಿರುವಂತಹ ಈ ಒಂದು ಘಟನೆಯಲ್ಲಿ ಈಗ 2 ಜೀವಗಳು ಬಲಿಯಾದಂತಾಗಿದೆ. ಒಂದು ಮಗು ಕೂಡ ಈ ಒಂದು ದುರಂತದಲ್ಲಿ ಪ್ರಾಣವನ್ನ ಕಳ್ಕೊಂಡಿದೆ. 3 ವರ್ಷದ ಮಗು ಆರ್ಯನ್ ಈ ದುರಂತದಲ್ಲಿ ಈಗ ಪ್ರಾಣವನ್ನ ಕಳ್ಕೊಂಡಿರೋದು. ಆ ಮೃತದೇಹವನ್ನ NDRF ಸಿಬ್ಬಂದಿಗಳು ಹೊರಗೆ ತೆಗೆಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಇಬ್ಬರು ಇದ್ದಾರೆ, ತಾಯಿ ಹಾಗೂ ಒಂದು ಮಗು ಆ ಒಂದು ಪ್ರದೇಶದಲ್ಲಿ ಇನ್ನೂ ಕೂಡ ಇದ್ದಾರೆ. ಆ ದೃಶ್ಯಗಳನ್ನು ಕೂಡ ನೀವು ಗಮನಿಸಬಹುದು. ಆ ತಾಯಿ ಹಾಗೂ ಮಗುವನ್ನ ರಕ್ಷಣೆ ಮಾಡುವಂತ ಕಾರ್ಯಾಚರಣೆ ಈಗ ನಡೀತಾ ಇದೆ. ಭರದಿಂದ ಸಾಗ್ತಾ ಇದೆ. ಒಂದು ಕಡೆಯಲ್ಲಿ ಮಳೆ ಸುರಿತಾ ಇದೆ, ಅದರ ಜೊತೆಗೆ ಈಗಾಗಲೇ ಕುಸಿದು ಬಿದ್ದಿರುವಂತಹ ಆ ಮನೆಯ ಗೋಡೆ, ಇದರಿಂದಾಗಿ ಇನ್ನೂ ಯಾವುದೇ ರೀತಿಯಲ್ಲೂ ಕೂಡ ಅಪಾಯ ಆಗದೇ ಇರುವಂತಹ ರೀತಿಯಲ್ಲಿ ಆ ಇಬ್ಬರನ್ನ ರಕ್ಷಣೆ ಮಾಡಬೇಕಾಗಿದೆ. ಹಾಗಾಗಿ ಆ ರಕ್ಷಣಾ ಕಾರ್ಯಾಚರಣೆಯನ್ನ NDRF ಸಿಬ್ಬಂದಿಗಳು ನಿರಂತರವಾಗಿ ಮಾಡ್ತಾ ಇದ್ದಾರೆ. ಆದರೆ ಒಂದು ಮಗು ಇಲ್ಲಿ ಪ್ರಾಣವನ್ನ ಕಳ್ಕೊಂಡಿದೆ. ಈ ಮೂಲಕ ಈ ದುರಂತದಲ್ಲಿ 2 ಜೀವಗಳು ಬಲಿಯಾಗಿದೆ. ಪ್ರೇಮ ಪೂಜಾರಿ ಹಾಗೂ 3 ವರ್ಷದ ಮಗು ಆರ್ಯನ್ ಜೀವವನ್ನ ಕಳ್ಕೊಂಡಿದೆ. ಇನ್ನು ಕೂಡ ಇಬ್ಬರನ್ನ ರಕ್ಷಣೆ ಮಾಡುವಂತಹ ಕಾರ್ಯಾಚರಣೆ ನಡೀತಾ ಇದೆ. ತಾಯಿ ಹಾಗೂ ಮಗುವಿನ ರಕ್ಷಣಾ ಕಾರ್ಯಾಚರಣೆ ಮುಂದುವರೆದಿದೆ. ಅವಶೇಷಗಳ ಅಡಿ ಸಿಲುಕಿದಂತಹ 3 ವರ್ಷದ ಮಗು ಆರ್ಯನ್ ಪ್ರಾಣವನ್ನ ಕಳ್ಕೊಂಡಿದೆ. ತಾಯಿ ಹಾಗೂ ಮತ್ತೊಂದು ಮಗುವಿಗಾಗಿ ರಕ್ಷಣಾ ಕಾರ್ಯಾಚರಣೆಯನ್ನ ಮುಂದುವರೆಸಲಾಗ್ತಾ ಇದೆ. NDRF ಸಿಬ್ಬಂದಿಗಳು ನಿರಂತರವಾಗಿ ಕಾರ್ಯಾಚರಣೆಯನ್ನ ನಡೆಸ್ತಾ ಇದ್ದಾರೆ. ಅಶ್ವಿನಿ ಹಾಗೂ ಆರುಷ್ ಇಬ್ಬರಿಗಾಗಿ, ತಾಯಿ ಹಾಗೂ ಮಗುವಿಗಾಗಿ ಕಾರ್ಯಾಚರಣೆಯನ್ನ ನಡೆಸಲಾಗ್ತಾ ಇದೆ. ತಾಯಿ ಹಾಗೂ ಮಗು ಬದುಕುಳಿದು ಬರಲಿ ಅಂತ ಪ್ರಾರ್ಥನೆಗಳನ್ನ ಸಲ್ಲಿಸಲಾಗ್ತಾ ಇದೆ. ತಾಯಿ ಅಶ್ವಿನಿ ಹಾಗೂ 2 ವರ್ಷದ ಮಗು ಆರುಷ್ ಇಬ್ಬರು ಕೂಡ ಜೀವಂತವಾಗಿ ಹೊರಗೆ ಬರಲಿ ಅಂತ ಹೇಳಿ ಈಗ ಪ್ರಾರ್ಥನೆಯನ್ನ ಸಲ್ಲಿಸಲಾಗ್ತಾ ಇದೆ. 6 ಜನ ಇದ್ದಂಥ ಮನೆ, ಅದರಲ್ಲಿ ಈಗ ಇಬ್ಬರನ್ನ ರಕ್ಷಣೆ ಮಾಡಲಾಗಿದೆ. 2 ಜೀವಗಳು ಬಲಿಯಾಗಿದೆ. ಇಬ್ಬರು ಇನ್ನೂ ಕೂಡ ಆ ಒಂದು ಮನೆಯ ಅವಶೇಷಗಳ ಅಡಿಯಲ್ಲಿ ಸಿಕ್ಕಾಕೊಂಡಿದ್ದಾರೆ. ತಾಯಿ ಹಾಗೂ ಮಗುವಿನ ರಕ್ಷಣೆಗಾಗಿ ಕಾರ್ಯಾಚರಣೆಗಳು ಇನ್ನೂ ಕೂಡ ನಿರಂತರವಾಗಿ ಮುಂದುವರೆದಿದೆ. ತಾಯಿ ಅಶ್ವಿನಿ ಹಾಗೂ 2 ವರ್ಷದ ಮಗು ಆರುಷ್ ಇಬ್ಬರನ್ನು ಕೂಡ ರಕ್ಷಣೆ ಮಾಡುವಂತ ನಿಟ್ಟಿನಲ್ಲಿ ಕಾರ್ಯಾಚರಣೆಯನ್ನು ನಡೆಸಲಾಗ್ತಾ ಇದೆ. 2 ವರ್ಷದ ಮಗು ತಾಯಿಯನ್ನ ತಬ್ಬಿಕೊಂಡು ಅಲ್ಲಿ ಇರೋದನ್ನು ಕೂಡ ನಾವು ದೃಶ್ಯದಲ್ಲಿ ಗಮನಿಸ್ತಾ ಇದ್ವಿ. ಇಬ್ರು ಮಕ್ಕಳು ಇದ್ರು, ಆದ್ರೆ ಒಂದು ಮಗು ಈ ದುರಂತದಲ್ಲಿ ಪ್ರಾಣವನ್ನ ಕಳ್ಕೊಂಡಿದೆ. ಇನ್ನು ತಾಯಿ ಹಾಗೂ ಇನ್ನೊಂದು ಮಗು ಅಲ್ಲಿ ಇನ್ನೂ ಕೂಡ ಸಿಕ್ಕಾಕೊಂಡಿದ್ದಾರೆ. ಅವರನ್ನ ರಕ್ಷಣೆ ಮಾಡುವಂತ ಕಾರ್ಯಾಚರಣೆ ನಡೀತಾ ಇದೆ. ಸದ್ಯ ಅವರಿಗೆ ಆಕ್ಸಿಜನ್ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ತಾಯಿ ಹಾಗೂ ಮಗು ಇಬ್ಬರಿಗೂ ಕೂಡ ಆಕ್ಸಿಜನ್ ವ್ಯವಸ್ಥೆಯನ್ನು ಮಾಡಲಾಗಿದೆ. ಅವರಿಬ್ಬರನ್ನು ಕೂಡ ರಕ್ಷಣೆ ಮಾಡುವಂತ ನಿಟ್ಟಿನಲ್ಲಿ ಎಲ್ಲ ರೀತಿಯಲ್ಲೂ ಕೂಡ ಪ್ರಯತ್ನಗಳು ನಡೀತಾ ಇದೆ. NDRF ಸಿಬ್ಬಂದಿಗಳು, SDRF ಸಿಬ್ಬಂದಿಗಳು ಕೂಡ ಅಲ್ಲಿದ್ದಾರೆ. ಅವರನ್ನ ಯಾವುದೇ ಅಪಾಯ ಆಗದಂತೆ, ಹೆಚ್ಚಿನ ಅಪಾಯ ಯಾವುದೇ ರೀತಿಯಲ್ಲೂ ಕೂಡ ಆಗದೇ ಇರುವಂತ ರೀತಿಯಲ್ಲಿ ಕಾರ್ಯಾಚರಣೆಯನ್ನು ನಡೆಸಲಾಗ್ತಾ ಇದೆ. ಇನ್ನು ಮತ್ತೊಂದು ದೃಶ್ಯದಲ್ಲಿ ನೀವು ಗಮನಿಸ್ತಾ ಇದ್ದೀರಿ, ಬಹಳ ದಾರುಣ ಘಟನೆ ಇದು. ಆ ಒಂದು ಸಂದರ್ಭದಲ್ಲಿ ಸಿಕ್ಕಾಕೊಂಡಿದ್ದಂತಹ ಮತ್ತೊಂದು ಮಗು ಆರ್ಯನ್ ಈ ದುರಂತದಲ್ಲಿ ಪ್ರಾಣವನ್ನ ಕಳ್ಕೊಂಡಿದೆ. 3 ವರ್ಷದ ಮಗು ಇದು. ತಾಯಿ ಜೊತೆಗೆ, ತಾಯಿ ಹಾಗೂ ತನ್ನ ಸೋದರನ ಜೊತೆಗೆ, 2 ವರ್ಷದ ಸೋದರನ ಜೊತೆಗೆ ರಾತ್ರಿ ಮಲಗಿದ್ದಂತಹ ಮಗು. ಯಾರೂ ಕೂಡ ಊಹೆ ಮಾಡಿರಲಿಲ್ಲ ಇಷ್ಟು ದೊಡ್ಡ ದುರಂತ ನಡೆಯುತ್ತೆ ಅಂತ. ಇಡೀ ಕುಟುಂಬ ಈ ಒಂದು ದುರಂತದಲ್ಲಿ ಅಪಾಯಕ್ಕೆ ಸಿಲುಕಿತ್ತು. 2 ಜೀವಗಳು ಪ್ರಾಣವನ್ನು ಕಳ್ಕೊಂಡಿದೆ. ಅದರಲ್ಲಿ ಒಂದು ಈ 3 ವರ್ಷದ ಮಗು ಆರ್ಯನ್. ಉಳಿದಿಬ್ಬರು ಈಗಾಗಲೇ ಪ್ರಾಣವನ್ನ ಉಳಿಸಿಕೊಂಡಿದ್ದಾರೆ.
ಇದು Asianet news network ಪ್ರಸ್ತುತಿ.